ಪ್ರಿಯ ವಿದ್ಯಾರ್ಥಿಗಳೇ, ಮುಂದುವರಿದ ಭಾಗ ಅಧ್ಯಾಯ 11 ವಿದ್ಯುತ್ ಶಕ್ತಿ. ವಾಹಕವು ಅವಲಂಬಿಸಿರುವ ಅಂಶಗಳು ಯಾವಪ್ಪ ಅಂತಂದರೆ ಏನಿಲ್ಲ, ಮೂರು ಅಂಶಗಳವ. ವಾಹಕ ಅಂಶ ಯಾವುದ್ರ ಮ್ಯಾಗ ಡಿಪೆಂಡ್ ಆಗಿರ್ತದೆ ಅಂತಂದರೆ ಮೂರು ಅಂಶಗಳಿರ್ತಾವೆ. ಆ ಮೂರು ಅಂಶಗಳ ಮೇಲೆ ಏನಪ್ಪ ಅಂದರೆ ಡಿಪೆಂಡ್ ಆಗಿರ್ತದೆ. ಆ ಮೂರು ಅಂಶಗಳು ಯಾವ ಅಂತ ನೋಡ್ರಿ. ಈಗ ಫಸ್ಟ್ ಒಂದೇದು ಏನಪ್ಪ ಅಂತಂದರೆ ವಾಹಕದ ಉದ್ದ ಮೇಲೆ ಅವಲಂಬನೆ ಆಗಿರ್ತದೆ. ಎರಡನೇದೇನು, ವಾಹಕದ ಅಡ್ಡ ಕೊಯ್ತ, ಏರಿಯಾ. ಅಡ್ಡ ಕೊಯ್ತ ಅಂದ್ರೆ ಏನು? ಏರಿಯಾ, ಹೌದಾ? ಮೂರನೇದೇನು, ವಸ್ತುವಿನ ಪ್ರಾಕೃತಿಕ ಗುಣ, ಹೌದಾ? ನಮ್ಗೆ ಯಾವ ಥರ ಗುಣ ಇರ್ತಾವ, ವಸ್ತುಗಳಿಗೂ ಕೂಡ ಗುಣಗಳಿರ್ತಾವ, ಹೌದಾ? ಈಗ ಯಾವ ರೀತಿಯಾಗಿರ್ತಾವ ಅಂತಕ್ಕಂಥದ್ದು ಈ ಮೂರು ಇಂಪಾರ್ಟೆಂಟ್ ಇರ್ತಕ್ಕಂಥವು. ಭಾಳ ಸರಿ ಎಕ್ಸಾಮಲ್ಲಿ ರಿಪೀಟೆಡ್ ಕ್ವಶನ್ ಕೇಳಿದ ಯಾವುದಪ್ಪ ಅಂತಂದರೆ ಈ ಮೂರು ಅಂಶಗಳು, ಹೌದಾ? ಮೇನಿಲ್ಲ, ಮೂರು ಪಾಯಿಂಟ್ಗಳು ನೆನ್ಪಿಡ್ರಿ. ವಾಹಕವು ಅವಲಂಬಿಸಿರುವ ಅಂಶಗಳು ಯಾವಪ್ಪ ಅಂತಂದು ಕೇಳಿದ್ರೆ ಈ ಮೂರು ಅಂಶಗಳು ಬರಿಬೇಕು, ಹೌದಾ? ಈ ಮೂರು ಅಂಶಗಳು ವಾಹಕದ ಉದ್ದದ ಮೇಲೆ ಡಿಪೆಂಡ್ ಆಗಿರ್ತದೆ, ವಾಹಕದ ಅಡ್ಡ ಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ. ವಾಹಕದ ರೋಧವು ಅದರ ಉದ್ದಕ್ಕೆ ಏನಾಗಿರ್ತಪ್ಪ ಅಂದ್ರೆ ನೇರ ಅನುಪಾತದಲ್ಲಿ ಇರ್ತದೆ. ನೇರ ಅನುಪಾತ ಅಂತಂದ್ರೆ ಇದಕ್ಕೆ ನೇರ ಅನುಪಾತ, ಇದು ನೇರ ಅನುಪಾತದ ಸಿಂಬಲ್ ಇದು ನೋಡ್ರಿ. ರೋಧ ಏನಪ್ಪ ಅಂದ್ರೆ ಎಲ್, ಎಲ್ ಅಂದ್ರೆ ಏನು? ಲೆಂತ್ ಅನ್ನಂಗ. ಇದು ನೇರ ಅನುಪಾತ ಉದ್ದ ಇದು, ಹೌದಾ? ಉದ್ದಕ್ಕೆ ಏನಾಗಿರುತ್ತೆ ಹೇಳ್ರಿ? ನೇರ ಅನುಪಾತದಲ್ಲಿ ಇರ್ತದೆ. ಇದು ಸಿಂಬಲ್ದಾಗ ಈ ತರ ಬರ್ಕೋಬೇಕು. ಈ ಸಿಂಬಲ್ ನೋಡ್ರಿ, ಈಗ ಏನೋ ಒಂದು ತಳಗ ಎ ಅದ. ಎ ಅಂತಂದ್ರೆ ಏನು? ಏರಿಯಾ. ಇದನ್ನು ಅಡ್ಡ ಕೊಯ್ತಕ್ಕೆ, ಇದಕ್ಕೇನಂತೀಗನು ಅಡ್ಡ ಕೊಯ್ತ. ಎ ಅಂದ್ರೆ ಏನು ಸಿಂಬಲ್? ಅಡ್ಡ ಕೊಯ್ತ. ಇದು ಏನಾಗಿರ್ತದೆ ಅಂದ್ರೆ ವಿಲೋಮ ಅನುಪಾತ. ತಳಗ ಬರೆದ್ರೆ ಅದು ವಿಲೋಮ ಅನುಪಾತ, ಎದುರೇ ಬರ್ದೀವಿ ಅಂತ ಅದು ನೇರ ಅನುಪಾತ ಅಂತ ಓದ್ಬೇಕು. ಆರ್ ನೇರ ಅನುಪಾತದಲ್ಲಿ ಎದಕ್ಕೆ ಇರ್ತದ ಅಂತಂದ್ರೆ ಉದ್ದಕ್ಕೆ ಅಡ್ಡ ಕೊಯ್ತ ಅಂತಂದ್ರೆ ಇದು ವಿಲೋಮ ಅನುಪಾತ, ಇದು ನೇರ ಅನುಪಾತ. ಇದು ಪ್ರಪೋರ್ಷನಾಲಿಟಿ ಸಿಂಬಲ್ ತೆಗಿಬೇಕಾಯ್ತು ಅಂತಂದ್ರೆ ಇದಕ್ಕೇನಪ್ಪಾ ಅಂತಂದ್ರೆ ಒಂದು ಸ್ಥಿರ ಸಂಖ್ಯೆ ತಗೋತಾರ. ಅದು ಏನಂತ ಕರಿತೀವಿ ಇದಕ್ಕ? ಏನಂತ ಓದ್ಬೇಕಂದ್ರೆ ರೋ ಅಂತ ಓದ್ಬೇಕು ನೋಡ್ರಿ. ಇದು ಅನುಪಾತದ ಸ್ಥಿರಾಂಕ ಅಂತ ಕರೀತಾರೆ ಇದಕ್ಕೇನು? ಅನುಪಾತದ ಸ್ಥಿರಾಂಕ. ಈಗ ವಾಹಕ ವಸ್ತುವಿನ ರೋಧ ಶೀಲತೆ ಎನ್ನುವರು. ಇದಕ್ಕೆ ಏನಂತ ಕರಿತೀವಿ ಅಂದ್ರೆ ವಾಹಕ ವಸ್ತುವಿನ ವಿದ್ಯುತ್ ರೋಧದ ಶೀಲತೆ ಅಂತ ಕರೀತಾರೆ. ವಾಹಕದ ವಸ್ತುವಿನ ವಿದ್ಯುತ್ ರೋಧ ಶೀಲತೆ, ವಿದ್ಯುತ್ ರೋಧ ಶೀಲತೆ ಎನ್ನುವರು. ಎದಕ್ಕಂತಂದ್ರೆ ಇದು ನೋಡ್ರಿ, ರೋ ಇದು ಈ ರೋ ಅಂಬುದೇನಪ್ಪಾ ಅಂತಾರೆ ಅನುಪಾತದ ಸ್ಥಿರಾಂಕ, ವಾಹಕ ವಸ್ತುವಿನ ವಿದ್ಯುತ್ ರೋಧದ ಶೀಲತೆ, ರೋಧಶೀಲತೆ ಎನ್ನುವರು. ಇದ್ರ ರೋಧಶೀಲತೆ, ಹೌದಾ? ವಿದ್ಯುತ್ ರೋಧದ SI ಏಕಮಾನ ಅಂತ ಕೇಳಿದ್ರೆ ಏನಪ್ಪಾ ಅಂತಂದ್ರೆ ಓಮ್ ಮೀಟರ್ ಅಂತ ಓದ್ಬೇಕು ನೋಡ್ರಿ. SI ಏಕಮಾನ ಯಾವ್ದಪ್ಪ ಅಂದ್ರೆ ಓಮ್ ಮೀಟರ್. ಓಕೆ, ಇದು ಒಂದು ಫಾರ್ಮುಲಾ ನೆನ್ಪಿಟ್ಕೋರಿ. ರೋಧ ಕಂಡುಹಿಡಿಬೇಕಾಯ್ತು ಅಂತಂದ್ರೆ ರೋಧ ಆರ್ ಈಕ್ವಲ್ ಟು ಇದು ರೋ ಅಂತ ಓದಬೇಕು, ಹೌದಾ? ರೋ ಅಂತ ಓದ್ರಿ, ಎಲ್ ಬೈ ಎ ಅಂತ ನೆನ್ಪಿಟ್ರಿ. ಸಿಂಬಲ್ ಇದು ನೆನ್ಪಿಟ್ಕೋರಿ, ರೋ ಅಂತ ಓದ್ಬೇಕಿದು. ಇದು ಅನುಪಾತದ ಸ್ಥಿರಾಂಕ, ಹೌದಾ? ಈಗ ಯಾವುದೇ ಒಂದು ವಸ್ತುವಿನ ಪ್ರಾಕೃತಿಕ ಗುಣ ಎದರಪ್ಪ ಅಂತಂದ್ರೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಈಗ ರೋಧ ಕಮ್ಮಿ ಇತ್ತು ಅಂತಂದ್ರೆ ಅದ್ರದ್ದು ವಾಹಕ ಏನಪ್ಪಾ ಅಂತಂದ್ರೆ ವಸ್ತುವಿನ ಗುಣ ಏನದ ಅಂತ ಹೇಳ್ಬೇಕು. ಈಗ ಯಾವ ರೀತಿಯಪ್ಪ ಅಂತಂದ್ರೆ ಒಂದು ವಸ್ತುವಿನ ಗುಣದಲ್ಲಿ ಇರ್ತಕ್ಕಂಥದ್ದು ವಾಹಕ ಈಗ ಎದ್ರ ಮೇಲೆ ಡಿಪೆಂಡ್ ಆಗಿರ್ತಪ್ಪ ಅಂತಂದ್ರೆ ಒಂದು ಯಾವ್ದಪ್ಪ ಅಂತಂದ್ರೆ 10 raised to -8 to 10 raised to -6, 10 raised to 8 and 10 raised to 8 to 10 raised to -6. ಇದು ವಾಹಕ ರೋಧಶೀಲತೆ ಹೆಂಗಿರ್ತಪ್ಪ ಅಂದ್ರೆ ಒಂದು ಉತ್ತಮ ವಾಹಕಗಳು ಅಂತ ಕರಿತೀವಿ. ವಿದ್ಯುತ್ನ ಉತ್ತಮ ವಾಹಕಗಳು ಅನ್ಬೇಕಾಯ್ತು ಅಂತಂದ್ರೆ ಅದರ ರೋಧಶೀಲತೆ ಎಷ್ಟಿರ್ಬೇಕು? 10 raised to 8 to 10 raised to -6 ಇದ್ರೆ ಉತ್ತಮ ವಾಹಕಗಳು ಅವು, ಹೌದಾ? ಈಗ ಅದಕ್ಕೆ ಕಮ್ಮಿ ಇತ್ತು, ಅದಕ್ಕೆ ಹೆಚ್ಚಿತ್ತು ಅಂತಂದ್ರೆ ಕಮ್ಮಿ ಇದ್ದು ಎಲ್ಲ ಏನಪ್ಪ ಅಂದ್ರೆ 10 raised to -8 to 10 raised to -6 ಇವು ಉತ್ತಮ ವಾಹಕಗಳು. ಈಗ 10 raised to 12, 10 raised to 17, 10 raised to 12, 10 raised to 17 ಇವ್ದು ರೋಧಶೀಲತೆ ಎಷ್ಟಿತ್ತು ಅಂತಂದ್ರೆ ಅವಾಗ ಏನಪ್ಪಾ ಅಂದ್ರೆ ಅದು ರೋಧಶೀಲತೆ ಯಾವಪ್ಪ ಅಂದ್ರೆ ಎಕ್ಸಾಂಪಲ್ ಇಷ್ಟು ಇರ್ತಕ್ಕಂಥವು ರಬ್ಬರ್, ಪ್ಲಾಸ್ಟಿಕ್ ಇವೆಲ್ಲ ಏನಪ್ಪ ಅಂದ್ರೆ ಅದು ರೋಧಶೀಲತೆ ಹೆಚ್ಚಿಗಿರ್ತವೆ. ಅದಕ್ಕೆ ಏನಪ್ಪ ವಿದ್ಯುತ್ತಿನ ಅವಾಹಕಗಳು ಅಂತ ಕರಿತೀವಿ. ವಿದ್ಯುತ್ತಿನ ಉತ್ತಮ ವಾಹಕಗಳು ಯಾವಪ್ಪ ಅಂತಂದ್ರೆ ಅದ್ರ ರೋಧಶೀಲತೆ ಎಷ್ಟಿರ್ಬೇಕು ಅಂತಂದ್ರೆ 10 raised to 8 to 10 raised to -6 ಇದು ಇದ್ರೆ ಏನಪ್ಪ ಅಂದ್ರೆ ಇದು ವಿದ್ಯುತ್ತಿನ ಉತ್ತಮ ವಾಹಕಗಳು. ವಿದ್ಯುತ್ತಿನ ಅವಾಹಕಗಳು ಯಾವಪ್ಪ ಅಂತಂದ್ರೆ ರಬ್ಬರ್, ಪ್ಲಾಸ್ಟಿಕ್ ಅವು ಅದ್ರ ರೋಧಶೀಲತೆ ಎಷ್ಟಿರ್ತದೆ ಅಂತಂದ್ರೆ 10ರ ಘಾತ 12ರಿಂದ 10ರ ಘಾತ 17 ಎಷ್ಟು ನೆನ್ಪಿಟ್ಕೋರಿ. ಇವು ಏನಪ್ಪ ಅಂದ್ರೆ ವಿದ್ಯುತ್ತಿನ ಅವಾಹಕಗಳಾಗಿರ್ತವೆ. ಯಾಕಂದ್ರೆ ಅದು ರೋಧಶೀಲತೆ ಹೆಚ್ಚಿನ ಪ್ರಮಾಣದಲ್ಲಿ ಇರ್ತದೆ, ಇದು ರೋಧಶೀಲತೆ ಕಡಿಮೆ ಇರ್ತದ. ಫಸ್ಟ್ ಯಾವ್ದಪ್ಪ ಅಂದ್ರೆ ಉತ್ತಮ ವಾಹಕ ಎಕ್ಸಾಂಪಲ್ ಫಸ್ಟ್ ಯಾವ್ದಪ್ಪ ಅಂತಂದ್ರೆ ಬೆಳ್ಳಿ. ಅದು ಒಂದು ಉತ್ತಮ ವಾಹಕ ಆಗಿರ್ತದೆ ತಾಮ್ರಕ್ಕಿಂತ. ಬೆಳ್ಳಿ ಯಾಕೆ ಬಳಸಂಗಿಲ್ಲ ಅಂತಂದ್ರೆ ಕಂಬದ ವೈರ್ಗಳಿಗೆ ಏನಪ್ಪಾ ಅಂದ್ರೆ ಕಾಸ್ಟ್ಲಿ ಇರ್ತದೆ, ಹೌದಾ? ಅದು ಉಚ್ಕೊಂಡು ಅದಕ್ಕಿಂತ ಹೆಚ್ಚಿಗೆ ಪ್ರಮಾಣದಲ್ಲಿ ಯಾರು ಒಯ್ಬಹುದು ಅದಕ್ಕೆ. ಏನಪ್ಪಾ ಅಂದ್ರೆ ಕಂಬಗಳಿಗೆ ಅದನ್ನ ಯೂಸ್ ಮಾಡಂಗಿಲ್ಲ, ಹೌದಾ? ಅದಕ್ಕೋಸ್ಕರ ಯಾವ್ದಪ್ಪ ಸೆಕೆಂಡ್ ಇರ್ತಕ್ಕಂಥದ್ದು ಯಾವುದು? ತಾಮ್ರ. ಉತ್ತಮ ವಾಹಕವಾಗಿ ಬಳಸ್ತಕ್ಕಂಥದ್ದು ಹೆಚ್ಚಿನ ಪ್ರಮಾಣದಲ್ಲಿ ಯಾವ್ದಪ್ಪ ಅಂದ್ರೆ ತಾಮ್ರ ಬಳಸ್ತೀವಿ ನಾವು, ಓಕೆನಾ? ಇಷ್ಟು ಏನಪ್ಪಾ ಅಂತಂದ್ರೆ ಮೇನ್ ರೋಧಶೀಲತೆ ಬಗ್ಗೆ ತಿಳ್ಕೊಂಡಿವಿ. ಯಾವ ಅಂಶಗಳ ಮೇಲೆ ಅವಲಂಬನೆ ಆಗಿರ್ತಕ್ಕಂಥದ್ದು ತಿಳ್ಕೊಂಡಿದ್ರಿ. ಈಗ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇದ್ರ ಮೇಲೆ ಕೇಳ್ತಕ್ಕಂಥ ಒಂದು ಪ್ರಾಬ್ಲಮ್ಸ್ ಯಾವ ಥರ ಕೇಳಬಹುದು, ಯಾವ ರೀತಿ ನಾವು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಬೋದು, ಹೌದಾ? ಈ ಚಾಪ್ಟ್ರಲ್ಲಿ ಫಿಕ್ಸ್ ಇರ್ತಕ್ಕಂಥ ಒಂದು ಪ್ರಾಬ್ಲಮ್ ಇದ್ದೇ ಇರ್ತದೆ, ಹೌದಾ? ಆ ಪ್ರಾಬ್ಲಮ್ಸ್ಗಳನ್ನು ನಾವು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ, ಇಲ್ಲಿವರೆಗೆ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನೂ ನಮ್ಮ ಚಾನೆಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you.